ನಾನು ಹರಿ ಸರ್ ಜೊತೆ, ಯೋಗರಾಜ್ ಭಟ್ ಸರ್ ಜೊತೆ ಮುಂಚೆ ಕೆಲಸ ಮಾಡಿದ್ದೀನಿ ಒಂದು ಚೂರು ಚೂರು. ಆದರೆ ಈ ಸಲ ತುಂಬ ಹತ್ತಿರದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು ನನಗೆ. ಈ ಹಾಡು, it sounds very simple, but Hari sir wanted me to sing it a very particular way. So ಮೂರು ದಿನ ತಗೊಂಡು ರೆಕಾರ್ಡ್ ಮಾಡಿದ್ದೀವಿ. ಇದ್ರ ಮಧ್ಯದಲ್ಲಿ I I like ಯಾವತ್ತು ಹರಿ ಸರ್ ಮೀಟ್ ಮಾಡಿದಾಗ ಅವ್ರು ಸುಮ್ಮನೆ ಇರ್ತಾರೆ. You won't like ಅವ್ರ ಮ್ಯೂಸಿಕ್ ಮೇಲೆ ಇಂಟ್ರೆಸ್ಟ್ ಇದೆ ಅಂತಲೇ ಗೊತ್ತಾಗಲ್ಲ. Have you I don't know if you all have spoken to him, but ಈ ಸಲ ಕೂತ್ಕೊಂಡಾಗ he went through ಅವ್ರು ಬರೆಯೋ ಹಾರ್ಮೋನೀಸ್ ಆಗಿರಲಿ, it was it was so nice to see that he was ಮಗು ಥರ he was he was enjoying his music. It was very nice. And Yogaraj Bhat sir ಕಣ್ ಪ್ರತಿ ಮಾತಲ್ಲೂ ಅವ್ರು ಹೇಳಿದಾಗ I can see how much he enjoys and how much he loves making the cinema and how much he enjoys literature or poetry. ಎಂಥದೇ ಖುಷಿ, ಎಂಥದೇ ಅಂದರೆ ಔಟ್ ಆಫ್ the box ಎಂಥದೇ ಹೇಳಿದ್ರು ಅವ್ರ ಕಣ್ಣು ಹಾಂ ಏ ಎಂತಂದೆ ಎಂತ ಅಂದೆ ಅಂತ ಆಗಿದೆ. It's so nice to see. So all the best to everybody. ಒಂದು ನಾಲ್ಕು ಲೈನ್ ಹಾಡ್ತೇನೆ ಹಾಡು, ಒಂಚೂರು ಲೋ ಈ ಹಾಡು. ಸೊ ಹ್ಞೂ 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 ಹೂದುಂಬಿಯ ಕಥೆಯ ಬರೆದವನಾರು. ಹಾಂ, ಲೋ ಆಯಿತು ಒಂಚೂರು. ಹಾಗೆ ಮ್ಯೂಸಿಕ್ ಇಲ್ಲದೆ ಹಾಡ್ತೇನೆ ನಾನು. ಮ್ಯೂಸಿಕ್ ಇಲ್ಲ, ಮ್ಯೂಸಿಕ್ ಜೊತೆ ಹಾಡ್ಬೇಕಾ? ನಾನು ಹರಿ ಸರ್ ಜೊತೆ, ಯೋಗರಾಜ್ ಭಟ್ ಸರ್ ಜೊತೆ ಮುಂಚೆ ಕೆಲಸ ಮಾಡಿದ್ದೀನಿ ಒಂದು ಚೂರು ಚೂರು. ಆದರೆ ಈ ಸಲ ತುಂಬ ಹತ್ತಿರದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು ನನಗೆ. ಈ ಹಾಡು, it sounds very simple, but Hari sir wanted me to sing it a very particular way. So ಮೂರು ದಿನ ತಗೊಂಡು ರೆಕಾರ್ಡ್ ಮಾಡಿದ್ದೀವಿ. ಇದ್ರ ಮಧ್ಯದಲ್ಲಿ I I like ಯಾವತ್ತು ಹರಿ ಸರ್ ಮೀಟ್ ಮಾಡಿದಾಗ ಅವ್ರು ಸುಮ್ಮನೆ ಇರ್ತಾರೆ. You won't like ಅವ್ರ ಮ್ಯೂಸಿಕ್ ಮೇಲೆ ಇಂಟ್ರೆಸ್ಟ್ ಇದೆ ಅಂತಲೇ ಗೊತ್ತಾಗಲ್ಲ. Have you I don't know if you all have spoken to him, but ಈ ಸಲ ಕೂತ್ಕೊಂಡಾಗ he went through ಅವ್ರು ಬರೆಯೋ ಹಾರ್ಮೋನೀಸ್ ಆಗಿರಲಿ, it was it was so nice to see that he was ಮಗು ಥರ he was he was enjoying his music. It was very nice. And Yogaraj Bhat sir ಕಣ್ ಪ್ರತಿ ಮಾತಲ್ಲೂ ಅವ್ರು ಹೇಳಿದಾಗ I can see how much he enjoys and how much he loves making the cinema and how much he enjoys literature or poetry. ಎಂಥದೇ ಖುಷಿ, ಎಂಥದೇ ಅಂದರೆ ಔಟ್ ಆಫ್ the box ಎಂಥದೇ ಹೇಳಿದ್ರು ಅವ್ರ ಕಣ್ಣು ಹಾಂ ಏ ಎಂತಂದೆ ಎಂತ ಅಂದೆ ಅಂತ ಆಗಿದೆ. It's so nice to see. So all the best to everybody. ಒಂದು ನಾಲ್ಕು ಲೈನ್ ಹಾಡ್ತೇನೆ ಹಾಡು, ಒಂಚೂರು ಲೋ ಈ ಹಾಡು. ಸೊ ಹ್ಞೂ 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 ಹೂದುಂಬಿಯ ಕಥೆಯ ಬರೆದವನಾರು. ಹಾಂ, ಲೋ ಆಯಿತು ಒಂಚೂರು. ಹಾಗೆ ಮ್ಯೂಸಿಕ್ ಇಲ್ಲದೆ ಹಾಡ್ತೇನೆ ನಾನು. ಮ್ಯೂಸಿಕ್ ಇಲ್ಲ, ಮ್ಯೂಸಿಕ್ ಜೊತೆ ಹಾಡ್ಬೇಕಾ?
Guarantee ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.